Praise the lord. ಎಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಅನೇಕರು ಅಂದುಕೊಳ್ತಾರೆ, ನಾನು ಯಾವುದಕ್ಕೂ ಉಪಯೋಗ ಇಲ್ಲ, ಯಾವ ಕೆಲಸಕ್ಕೆ ಬಾರದವಳು, ಯಾವ ಕೆಲಸಕ್ಕೆ ಬಾರದವನು, ನಾನು ಯಾಕಾದರೂ ಹುಟ್ಟಿದ್ನೋ, ಯಾಕೆ ನನ್ನ ಜೀವಿತ, ದೇವರು ಯಾಕೆ ಈ ಲೋಕದಲ್ಲಿ ನನ್ನನ್ನು ಹುಟ್ಟಿಸಿದ್ದಾರೆ, ವ್ಯರ್ಥವಾದಂಥ ಜೀವಿತ ಯಾಕೆ, ಅನೇ ಯಾರಿಗೂ ನಾನು ಆಶೀರ್ವಾದವಲ್ಲ, ಯಾರಿಗೂ ನಾನು ಬೇಡ, ಈ ರೀತಿಯಾದ ನಾನಾ ಪ್ರಶ್ನೆಗಳೊಂದಿಗೆ ಜನರು ಹಾದು ಹೋಗ್ತಾ ಇದ್ದಾರೆ, ಹೌದಲ್ವಾ? ಪೆನ್ಸಿಲ್ಗೂ ಪೆನ್ನಿಗೂ ವ್ಯತ್ಯಾಸ ಇದೆ. ಪೆನ್ನು ನಾವು ಈಗ ಬಳಸುವಂಥ ಪೆನ್ನು, ಉದಾಹರಣೆಗೆ ನಾವು ಈಗ ಬಳಸ್ ಬಳಸುವಂಥ ಈ ಪೆನ್ನು, ಇದು ರೀಫಿಲ್ ಖಾಲಿಯಾದ ತಕ್ಷಣ ನಾವೇನು ಮಾಡ್ತೇವೆ, ಮತ್ತೆ ರೀಫಿಲನ್ನು ಚೇಂಜ್ ಮಾಡ್ತೇವೆ. ಈ ರೀಫಿಲ್ ಯಾವುದಕ್ಕೂ ಉಪಯೋಗ ಇಲ್ಲ, ಹೌದಲ್ವ? ಎತ್ತಿ ಎಸೆಯೋದಷ್ಟೇ. ಅದೇ ಪೆನ್ಸಿಲ್ ನೋಡಿ ನೀವು, ಪೆನ್ಸಿಲನ್ನು ಅದು ಒಂದೇ ಸಲ ಖಾಲಿ ಆಗುವಂಥದ್ದಲ್ಲ. ಯಾಕೆ ಪೆನ್ಸಿಲನ್ನು ಪದೇ ಪದೇ ಆ ನಿಬ್ಬು ಕಡಿಮೆ ಆದಾಗೆಲ್ಲ, ಅದರ ಮೊನೆ ಕಡಿಮೆ ಆದಾಗೆಲ್ಲ ನಾವು ಶಾರ್ಪ್ ಮಾಡಿ ಶಾರ್ಪ್ ಮಾಡಿ ಶಾರ್ಪ್ ಮಾಡಿ ಶಾರ್ಪ್ ಮಾಡಿ ಯೂಸ್ ಮಾಡ್ತೀವಿ. ಎಷ್ಟು ಶಾರ್ಪ್ ಮಾಡಿ ಯೂಸ್ ಮಾಡ್ತೀವಿ ಅಂದರೆ, ಇಲ್ಲಿಂದ ಪ್ರಾರಂಭವಾಗಿರುವಂಥದ್ದು ಕೊನೆಗೆ ಮುಗಿಯುವವರೆಗೂ ಕೂಡ ನಾವೇನು ಮಾಡ್ತೀವಿ, ಶಾರ್ಪ್ ಮಾಡಿ ಶಾರ್ಪ್ ಮಾಡಿ ಅದರ ಮೊನೆಯನ್ನು ಉದ್ದ ಮಾಡಿಕೊಂಡು ಬರೀತೀವಿ. ಇನ್ನೊಂದು ಆಪ್ಷನ್ ಇದೆ ಪೆನ್ಸಿಲ್ಗೆ, ಅರೈಸರ್ ಇರುತ್ತೆ ಹಿಂದ್ಗಡೆ, ಅದನ್ನು ಇಲ್ಲಿ ಬರೀತೀವಿ, ಇಲ್ಲಿ ಅಳಕಿಸ್ತೀವಿ. ಒಂದು ವೇಳೆ ತಪ್ಪಾಗಿರುವುದಾದರೆ ಅದನ್ನು ಅಳಕಿಸ್ಲಿಕ್ಕೆ ರಬ್ಬರ್ ಕೂಡ ಇರುತ್ತೆ, ಎರೈಸರ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಈಗ ಹೇಳ್ರಿ, ಅನೇಕರು ಪೆನ್ನನ್ನು ಕಂಡ್ಕೊಳ್ತ ಕೊಂಡುಕೊಳ್ತಾರೆ, ಪೆನ್ನಲ್ಲೇ ಬರೀತಾರೆ. ನಾವು ಅಂದ್ಕೊಳ್ತೀವಿ ಪೆನ್ನಿಗಿರುವಂಥ ವ್ಯಾಲ್ಯೂ ಜಾಸ್ತಿ, ಪೆನ್ನನ್ನೇ ಬಳಸಬೇಕು, ಯಾಕಂದರೆ ನಾವು ಬರೆಯುವಂಥ ಬರಹ ಎಲ್ಲರಿಗೂ ಕಾಣುತ್ತೆ, ಸ್ಪಷ್ಟವಾಗಿರುತ್ತೆ ಎಂಬುದಾಗಿ. ಪೆನ್ಸಿಲಲ್ಲಿ ಬರೆಯುವಂಥವ್ರು ಯಾರು ಬರೀತಾರೆ, ಇನ್ನು ಈಗ ಕಲಿಯುವವರು ಅದನ್ನು ಉಪಯೋಗ ಮಾಡ್ತಾರೆ ಎಂಬುದಾಗಿ ಅಂದುಕೊಳ್ತೀವಿ. ಚಿಕ್ಕ ಮಕ್ಕಳು ಮಾತ್ರನೇ ಪೆನ್ಸಿಲ್ ಯೂಸ್ ಮಾಡ್ತೀವಿ ಎಂಬುದಾಗಿ ಅಂದ್ಕೊಳ್ತೀವಿ. ಅನೇಕ ಬಾರಿ ರಫಾಗಿ ಬರೆಯೋದಕ್ಕೆ, ರಫ್ ಅದನ್ನು ಬರೆಯೋದಕ್ಕೆ ಮಾತ್ರವೇ ನಾವು ಪೆನ್ಸಿಲನ್ನು ಯೂಸ್ ಮಾಡ್ತೀವಿ. ಆದರೆ ತುಂಬ ದಿನ ಬಾಳಿಕೆ ಬರುವಂಥದ್ದು, ಬಹಳವಾಗಿ ಉಪಯೋಗ ಮಾಡಿಕೊಳ್ಳುವಂಥದ್ದು, ಬಹಳ ದಿನಗಳವರೆಗೆ ನಾವು ಬಳಸುವಂಥದ್ದು ಪೆನ್ಸ್ ಪೆನ್ನಲ್ಲ, ಬದಲಾಗಿ ಪೆನ್ಸಿಲ್ ಮಾತ್ರವೇ. ಪೆನ್ನಲ್ಲಿ ಇಂಕಿರುವವರೆಗೂ ನಾವು ಬಳಸ್ತೀವಿ, ಆಮೇಲೆ ಬಿಸಾಡ್ತೀವಿ. ಈಗ ಹೇಳ್ರಿ, ಯಾರ ಜೀವಿತ ತುಂಬ ಸ್ಲೋ ಆಗಿ ಹೋಗುತ್ತೋ, ಅಂದರೆ ಎರೈಸ್ ಇದು ಅದಕ್ಕೆ ಶಾರ್ಪ್ನರ್ ಇರುತ್ತೆ ತಿದ್ದಲಿಕ್ಕೋಸ್ಕರವಾಗಿ, ತಿದ್ದಿ ತಿದ್ದಲಿಕ್ಕಲ್ಲ, ಇದು ಶಾರ್ಪ್ ಮಾಡೋದಕ್ಕೋಸ್ಕರವಾಗಿ ನಮ್ಮನ್ನು ತಿದ್ದು ತಿದ್ದಲಿಕ್ಕೆ ದೇವರಿದ್ದಾರೆ ಅಥವಾ ದೇವ ಸೇವಕರಿದ್ದಾರೆ, ಶಿಕ್ಷಕರಿದ್ದಾರೆ. ನಾವು ಮುರಿಯಲ್ಪಡ್ತಾ ಇರ್ತೀವಿ ಪದೇ ಪದೇ, ನಮಗೆ ನೋವಾಗಿರುತ್ತೆ. ಆದರೆ ನಿಬ್ಬು ಬಂದಾಗ, ಹೊರಗಡೆ ಬಂದಾಗ ಅದರಿಂದ ಬರಿತೀವಿ, ಮತ್ತೆ ಮೊಡ್ಡಾಗಿ ಹೋಗ್ತೀವಿ, ಮತ್ತೆ ನಾವು ಶಾರ್ಪ್ ಮಾಡಲ್ಪಡ್ತೀವಿ, ಮತ್ತೆ ಬರೀತೀವಿ. ಹಾಗೆ ನಮ್ಮ ಜೀವಿತ ಜೀವನ ಇಡೀ ನಾವು ಶಾರ್ಪ್ ಮಾಡಿಸ್ಕೊಳ್ತಾನೆ ಇರಬೇಕು. ಶಾರ್ಪ್ ಮಾಡುವವರು ನಮ್ಮ ಹಿಂದೆ ಇರಬೇಕು. ಶಾರ್ಪ್ ಮಾಡುವಂಥ ದೇವರು, ದೇವರ ವಾಕ್ಯಗಳು ನಮಗಿರಬೇಕು. ಆಗ ತಾನೇ ದಿನೇ ದಿನೇ ನಾವು ಬೆಳೀಲಿಕ್ಕೆ ಸಾಧ್ಯ, ನಮ್ಮ ನಿಬ್ಬು ಶಾರ್ಪಾಗಿ ಹೊರಗಡೆ ಬರಲಿಕ್ಕೆ ಸಾಧ್ಯ. ಆ ಪೆನ್ಸಿಲಿಗೆ ನಿಬ್ಬಿಲ್ಲದಿದ್ದರೆ ಬರೀಲಿಕ್ಕಾಗೋದಿಲ್ಲ, ಯಾವ ಉಪಯೋಗಕ್ಕೂ ಬಾರೋದಿಲ್ಲ ಹೇಗೋ ಹಾಗೆಯೇ ನಮಗೆ ತಿದ್ದುವವರಿಲ್ಲದೆ ಹೋದರೆ, ದೇವರ ವಾಕ್ಯಗಳು, ದೇವರ ವಾಕ್ಯಗಳನ್ನು ಹೇಳುವಂಥವರು ಇಲ್ಲದೆ ಹೋದರೆ, ಅಥವಾ ಬೈಬಲ್ ನಮಗೆ ಕಲಿಸಿಕೊಡಲಿಕ್ಕೆ ಇಲ್ಲದೆ ಹೋದರೆ, ನಾವು ನಮ್ಮ ಉಪ್ ನಮ್ಮ ಜೀವಿತ ಯಾವ ಉಪಯೋಗಕ್ಕೂ ಬಾರುವುದೇ ಇಲ್ಲ ಪ್ರಿಯರೇ. ಹಾಗಾಗಿ ಪೆನ್ಸಿಲ್ ಎಂಬುದಾಗಿ ನಾವು ಅಸಡ್ಡೆ ಮಾಡುವಾಗಿಲ್ಲ. ಪೆನ್ಸಿಲಿಂದಲೂ ತನ್ನದೇ ಆದಂಥ ಕಾರ್ಯಗಳು ಆಗ್ತಾ ಇದೆ. ಅದು ತುಂಬ ಸ್ಲೋ ಆದರೂ ಕೂಡ ತನ್ನ ಕಾರ್ಯವನ್ನು ಅದು ಬಹಳ ದಿನದವರೆಗೆ ಮಾಡುತ್ತೆ. ಅದಕ್ಕೆ ಆಯುಸ್ಸು ಬಹಳ, ಪೆನ್ನಿಗಿದ್ದಷ್ಟಲ್ಲ. ಪೆನ್ನು ಎಸೆಯಲ್ಪಡುತ್ತೆ, ಅಂದರೆ ರೀಫಿಲ್ ಖಾಲಿಯಾದ ತಕ್ಷಣ, ಅದರಲ್ಲಿ ಇಂಕ್ ಖಾಲಿಯಾದ ತಕ್ಷಣ ಎಸೆಯಲ್ಪಡುತ್ತೆ. ಆದರೆ ಪೆನ್ಸಿಲ್ ಕೊನೆಯವರೆಗೂ, ಅದು ಮುಗಿಯುವವರೆಗೂ ಕೂಡ ಅದು ಶಾರ್ಪ್ ಮಾಡಿ ಮಾಡಿ ಉಪಯೋಗಿಸಲ್ಪಡುತ್ತೆ. ಹಾಗಾಗಿ ಕುಗ್ಗಿ ಹೋಗುವಂಥ ಅವಶ್ಯಕತೆ ಇಲ್ಲ. ದೇವರು ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುವಂಥ ದೇವರು. ನನ್ನ ದೇವರು ಯಾವುದೇ ಉಪಯೋಗಕ್ಕೆ ಬಾರದೇ ಇರುವಂಥವರನ್ನು ಉಪಯೋಗಿಸಲ್ಪಡಲಿಕ್ಕೆ ಉಪಯೋಗವಾಗುವಂತೆ ಅವರನ್ನು ತಿದ್ದಿ, ಅವರನ್ನು ಸರಿಪಡಿಸಿ ಮತ್ತೆ ಮೇಲೆತ್ತಿ ನಿಲ್ಲಿಸುವಂಥ ದೇವರು. ದೇವರ ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಆಶೀರ್ವದಿಸಲಿ. ಆಮೇನ್.